ಜಾರ್ಜ್ ನೋಡ್ಕೊಂಡಿದ್ದೆ ಮಾನ್ಯ ಸಭಾಪತಿಗಳಿಗೆ ಉತ್ತರ ಒದಗಿಸಲಾಗಿದೆ ಸಭಾಪತಿಗಳೇ ನನ್ನ ನೇರವಾಗಿ ಪ್ರಶ್ನೆ ಆರೋಗ್ಯ ಸಚಿವರಿಗಿಷ್ಟೆ ಇತ್ತೀಚೆಗೆ ಸರ್ಗಾವಣೆ ಪತ್ರಿಕೆಯಲ್ಲಿ ಲೆಕ್ಕಂದ ಪತ್ರಿಕೆಯಲ್ಲಿ ಈ ಸಿ ಸೆಕ್ಷನ್ ಹೆರಿಗೆಗಳು ಪ್ರತಿ ವರ್ಷ ಅತಿ ಹೆಚ್ಚಾಗ್ತಾ ಇದೆ ಈ ಖಾಸಗಿ ಆಸ್ಪತ್ರೆಗಳಂದು ಅಂತನೂ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಸೆಕ್ಷನ್ ಅಂದರೆ ಸಿಜೇರಿಯನ್ ಹೆರಿಗೆಗಳು ಜಾಸ್ತಿ ಆಗ್ತಾ ಇದೆ ಅದಕ್ಕೆ ಮುಖ್ಯ ಕಾರಣ ಖಾಸಗಿ ಆಸ್ಪತ್ರೆಗಳಲ್ಲಿ ನಾಲ್ಕಾರು ಕಡೆ ಆ ವೈದ್ಯರು ಕೆಲಸ ಮಾಡೋದ್ರಿಂದ ಈ ಏನು ಇವತ್ತಿನ ದಿವಸ ಪೇಷಂಟ್ಸ್ ಬರ್ತಾರೆ ಹೆರಿಗೆಗೆ ಅವ್ರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ದಾರಿ ತಪ್ಪಿಸಿ ಅವ್ರನ್ನ ಅನವಶ್ಯಕವಾಗಿ ಸಿಜೇರಿಯನ್ ಮಾಡುವಂಥ ಕೆಲಸ ಇವತ್ತಿನ ದಿವಸ ಮಾಡ್ತಿದ್ದಾರೆ ಅಂತೇಳಿ ಇತ್ತೀಚಿಗೆ ಪತ್ರಿಕೆಗಳಲ್ಲಿ ಹೆಚ್ಚಿಗೆ ಅದು ವರದಿಯಾಗಿದೆ ಭಾಳ ಮುಖ್ಯವಾಗಿ ಕೋಲಾರದಲ್ಲಿ ಕೋಲಾರದಲ್ಲಿ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶೇಕಡಾ ಮೂವತ್ತೆಂಟು ಪರ್ಸೆಂಟಷ್ಟು ಸುಜೇರಿಯನ್ ಹೆರಿಗೆಗಳಾಗ್ತಿದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಶೇಕಡ ಎಪ್ಪತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚಿಗೆ ಒಂದು ಸುಜೇರಿಯನ್ ಹೆರಿಗೆಗಳು ಮಾಡ್ತಿದ್ದಾರೆ ಅಂತೇಳಿ ಭಾಳ ವಿವರವಾಗಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ ನನ್ನ ಒತ್ತಾಯ ಇಷ್ಟೇ ಕೋಲಾರ ಭಾಗಕ್ಕೆ ಸಂಬಂಧಪಟ್ಟಾಗ ನಾನು ಹೇಳೋದಾದರೆ ಸಿಜೇರಿಯನ್ ತೆರಿಗೆಗೆ ಯಾಕೆ ಹೆಚ್ಚು ಹೆಚ್ಚೆಚ್ಚಾಗ್ತಿದೆ ಅನ್ನೋದನ್ನು ಸರ್ಕಾರ ಒಂದು ಅದ್ರ ಬಗ್ಗೆ ಒಂದು ವಿಚಾರ ಮಾಡಿ ಸಿಜೇರಿಯನ್ ಮಾಡಿಕೊಳ್ಳಿಕ್ಕೆ ಭಾಳ ಮುಖ್ಯವಾಗಿ ನಾನು ಡಾಕ್ಟ್ರ್ ಹತ್ರ ವಿಚಾರಕ್ಕೆ ಈ ಪ್ರಶ್ನೆ ಮಾಡಿದ ಮೇಲೆ ಅಪೌಷ್ಟಿಕತೆನೇ ಹೆಚ್ಚು ನಮ್ಮ ಭಾಗದಲ್ಲಿ ಅಂತ ಹೇಳ್ತಾರೆ ಅದನ್ನು ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಸಹ ಜಾಸ್ತಿ ಹಾಗಾಗಿ ನನ್ನ ಒತ್ತಾಯ ಇಷ್ಟೇ ನಾನು ಹೆಚ್ಚಿಗೆ ಇದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ನಮ್ಮ ಆರೋಗ್ಯ ಮಂತ್ರಿಗಳು ಈ ದಿಟ್ಟಲ್ಲಿ ಭಾಳ ಶ್ರದ್ಧೆ ವಹಿಸಿ ನಮ್ಮ ಕೋಲಾರದ ಭಟ್ಗೆ ಸಾಕಷ್ಟು ಅನುಕೂಲಗಳು ಸಹ ಮಾಡಿದ್ದಾರೆ ಈಗ ಅಲ್ಲಿ ಹೊಸ ನಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲೇ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹೆಚ್ಚಿಗೆ ಮಾಡಿದೆ ಈಗ ಮತ್ತೆ ಈ ವೇಮ್ಗಲ್ ನರಸಾಪುರ ಭಾಗದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೆ ಐವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಇವತ್ತು ಹೆಚ್ಚಿಗೆ ಅಲ್ಲಿಗೆ ಕೆಲಸಕ್ಕೆ ಬರ್ತಿದ್ದಾರೆ ಕಾರ್ಮಿಕರೇ ಹೆಚ್ಚಾಗಿರುವಂಥ ಕೋಲಾರ ಭಾಗದಲ್ಲಿ ಈ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆಯನ್ನು ಇದು ಜಾಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಾದರೆ ಇವತ್ತು ಬೆಳಗ್ಗೆ ಅಡ್ಮಿಟ್ ಆದರೆ ಸಂಜೆಗೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಡ್ತೀಯ ಅನ್ನೋದ ಮಾಹಿತಿ ತಗೊಂಡಿದ್ದೀನಿ ಅದಕ್ಕೆ ಹೆಚ್ಚಿನ ಸ್ಥಳಾವಕಾಶ ನೀವು ಕೋಲಾರದಲ್ಲಿ ಮಾಡಿಕೊಡ್ಬೇಕು ಅದಕ್ಕೆ ಬೇಕಾದಂಥ ಸಿಬ್ಬಂದಿ ಸಿಬ್ಬಂದಿ ಭಾಳ ಕಡಿಮೆ ಇದ್ದಾರೆ ಆ ಸಿಬ್ಬಂದಿಯನ್ನು ನೀವು ಒದಗಿಸ್ಕೊಡ್ಬೇಕು ಈಗಾಗಲೇ ಕೇಂದ್ರ ಸರ್ಕಾರದ ಎನ್ ಎಮ್ ಯೋಜನೆಯಲ್ಲಿ ಐವತ್ತು ಬಡ್ಡು ಸಿ ಸಿ ಬಿ ಆಸ್ಪತ್ರೆ ಕೂಡ ಈಗ ಪ್ರಾರಂಭ ಮಾಡಲಿಕ್ಕೆ ತಯಾರಾಗಿದೆ ಅದಕ್ಕೆ ನೀವು ಅಗತ್ಯ ಸಿಬ್ಬಂದಿ ಡಾಕ್ಟರ್ಸ್ ಮತ್ತು ಸಿಬ್ಬಂದಿನ ಕೂಡಲೇ ಒದಗಿಸಿ ಅದು ಪ್ರಾರಂಭಕ್ಕೆ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡಬೇಕು ಬಹಳ ಮುಖ್ಯವಾಗಿ ಈ ಪ್ರತಿ ವರ್ಷ ನೀವು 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 ಕೊಟ್ಟಿರೋ ನೋಡಿದ್ರೆ ಪ್ರತಿ ವರ್ಷ ಸಿಜೇರಿಯನ್ ಪ್ರಮಾಣ ಹೆಜ್ ಹೆಚ್ಚಾ ಇದೆ ಅದಕ್ಕೆ ಕಾರಣನ ಕಂಡುಹಿಡಿದು ಇದಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸೂಕ್ತ ಕ ಕಡಿವಾಣ ಹಾಕಬೇಕು ಅನ್ನೋದು ನನ್ನ ಒತ್ತಾಯವಾದ ಸಚಿವರು ಸಚಿವರು ಮಾನ್ಯ ಸಭಾಪತಿಗಳೇ ಗೌರವಾನ್ವಿತ ಗೋವಿಂದರಾಜು ಅವರು ಭಾಳ ಒಂದು ಮುಖ್ಯವಾದಂಥ ವಿಷಯದ ಬಗ್ಗೆ ಇಲ್ಲಿ ಪ್ರಶ್ನೆ ಹಾಕಿದ್ದಾರೆ ತಮಗೆಲ್ಲ ಗೊತ್ತಿರುವಾಗೆ ಏನು ಈ ಸಿ ಸೆಕ್ಷನ್ಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಪ್ರಮಾಣ ಹೆಚ್ಚಾಗ್ತಾ ಇರುವಂಥ ಒಂದು ವಿಷಯ ಅದು ಸಾಕಷ್ಟು ವರ್ಷಗಳಿನ ಚರ್ಚೆ ಚರ್ಚೆಯಲ್ಲಿರುವಂಥದ್ದು ಇದಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ ಅನೇಕ ಕಡೆ ಕೇವಲ ಹಣಕ್ಕೋಸ್ಕರ ಹೆಚ್ಚು ಮಾಡ್ತಾ ಇರೋದನ್ನು ಹೇಳೋಕ್ಕಾಗೋದಿಲ್ಲ ಕೆಲವು ಕಡೆ ಹೆರಿಗೆ ಆಗೋದು ಸಂದರ್ಭದಲ್ಲಿ ಆ ಕುಟುಂಬದ ಸದಸ್ಯರುಗಳೇ ಸಿ ಸೆಕ್ಷನ್ಗೆ ಹೆಚ್ಚು ಅದಕ್ಕೆ ಹೋಗ್ತಕ್ಕಂಥದ್ದು ಆಗ್ತಾಯಿದೆ ಹೇಳಿದ್ರೆ ಸಹಜ ಹೆರಿಗೆಗಳು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವ್ರಿಗೆ ಎಲ್ಲೊಂದು ಕಡೆ ಆ ಒಂದು ಧೈರ್ಯ ಅಥವಾ ಅದನ್ನು ಆ ನೋವನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಭಯ ಇದೆಲ್ಲ ಕೂಡ ಒಂದು ಒಂದು ಕಡೆ ಕಾರಣ ಆಗ್ತಾ ಇದೆ ಮತ್ತು ಅವ್ರಿಗೆ ಮೊದಲೇ ಮಾನಸಿಕವಾಗಿ ತಯಾರಾಗಬೇಕು ಒಂದು ಸಹಜ ಹೆರಿಗೆಗಳು ಮಾಡಿಕೊಳ್ತಕ್ಕಂಥದ್ದಕ್ಕೆ ಇವತ್ತು ನಾವು ನಮ್ಮ ಒಂದು ಸಮಾಜದಲ್ಲಿ ಆ ಒಂದು ಯಾರು ಹೆರಿಗೆಗೆ ತಯಾರಾಗಿರ್ತಾರೆ ಅವ್ರು ಅವ್ರಿಗೆ ಮಾನಸಿಕವಾಗಿ ತಯಾರು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಇದೆ ದೈಹಿಕವಾಗಿ ತಯಾರು ಮಾಡಬೇಕು ಮತ್ತು ಇದನ್ನು ಎದುರಿಸ್ತಕ್ಕಂಥ ಶಕ್ತಿ ಅವರಲ್ಲಿ ತುಂಬಿಸುವಂಥದ್ದು ಕೂಡ ಆಗಬೇಕಾಗ್ತದೆ ಸೊ ಅದಕ್ಕೆ ನೀವು ಹೇಳಿದ ಒಂದು ಅಪೌಷ್ಟಿಕತೆ ಒಂದು ಕಾರಣ ಇರ್ಬೋದು ಅದೇ ಅದೊಂದೇ ಕಾರಣ ಅಲ್ಲ ಹೆಚ್ಚು ಈ ಸಿ ಸೆಕ್ಷನ್ ಹೆರಿಗೆಗಳಾಗ್ತಾ ಇರುವಂಥದ್ದು ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಪ್ರದೇಶಗಳಲ್ಲಿ ಹೆಚ್ಚು ಈಗ ನೀವು ದ ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರಲ್ಲ ಅಲ್ಲಿ ಸಿ ಸೆಕ್ಷನ್ ಕಮ್ಮಿ ಇರ್ತದೆ ಎಲ್ಲಿ ಅಭಿವೃದ್ಧಿ ಹೊಂದಿರತಕ್ಕಂಥ ಇರ್ಬೋದು ಅಥವಾ ರಾಜ್ಯಗಳೇ ಇರ್ಬೋದು ಎಜುಕೇಷನ್ ಹೆಚ್ಚಿದೆ ಪೌಷ್ಟಿಕಾಂಶ ಹೆಚ್ಚಿದೆ ಅಲ್ಲೂ ಕೂಡ ಸಿ ಸೆಕ್ಷನ್ಗಳು ಹೆಚ್ಚಾಗ್ತದೆ ಯಾಕಂದರೆ ಅದು ಒಂದು ರೀತಿ ಅವ್ರಿಗಿರುವಂಥ ಆತಂಕ ಇರ್ಬೋದು ನಮ್ಗೆ ಸಮಸ್ಯೆ ನಮ್ಗೆ ಇದನ್ನ ಎದುರಿಸಕ್ಕೆ ಆಗೋದಿಲ್ಲ ಅಂತ ಕೆಲವು ಕಡೆ ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಯಾಕಂದ್ರೆ ಅವ್ರಿಗೆ ಹೆಚ್ಚು ಅದು ಲಾಭದಾಯಕ ಸಿ ಸೆಕ್ಷನ್ ಮಾಡಿಸಿದ್ರೆ ಹಣನೂ ಕೂಡ ಹೆಚ್ಚು ಮತ್ತು ಕೆಲಸ ಕೂಡ ಕಮ್ಮಿ ಮತ್ತೆ ಕೆಲಸ ಕೂಡ ಕಮ್ಮಿ ಯಾಕಂದ್ರೆ ಸಹಜ ಏರಿಗೆ ಮಾಡ್ಬೇಕಾದ್ರೆ ಬಹಳಷ್ಟು ತಯಾರಿಕೆ ಅವರಲ್ಲಿ ಅದಕ್ಕೆ ಎಫರ್ಟ್ ಬೇಕಾಗ್ತದೆ ಸಮಯ ಬೇಕಾಗ್ತದೆ ಅದರಲ್ಲಿ ಅವ್ರ ಜೊತೆ ನಿಲ್ಲಬೇಕಾಗ್ತದೆ ಅವ್ರಿಗೆ ಪೂರ್ತಿ ಬೆಂಬಲ ಕೊಡಬೇಕಾಗ್ತದೆ ಅದೆಲ್ಲ ಇದೆ ಆದರೆ ಈ ಸಿ ಸೆಕ್ಷನ್ ಏನಿಲ್ಲ ತಾವು ಅವ್ರಿಗೆ ಅನಿಸಿಕೆ ಕೊಡೋದು ಕಟ್ ಮಾಡೋದು ಮಗು ತೆಗೆಯೋದು ಸ್ಟಿಚ್ ಮಾಡೋದು ಕ್ಲೋಸ್ ಮಾಡೋದು ಆ ಥರದಿರ್ತಕ್ಕಂಥದ್ದು ಸೊ ಅದಕ್ಕೆ ದುಡ್ಡು ಜಾಸ್ತಿ ಇದೆ ಕೆಲಸನೂ ಕಮ್ಮಿ ಇದೆ ಆದ್ದರಿಂದ ಅದು ಅದು ಒಂದು ಕಾರಣ ಇದೆ ನಾನು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಒಂದು ಆಡಿಟ್ ಮಾಡಿಸಿದ್ದೀನಿ ಎಲ್ಲ ಈ ಸಿ ಸೆಕ್ಷನ್ಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ ಅವನು ಆಡಿಟ್ ಮಾಡಿಸಿದ್ದೀನಿ ಯಾವ ಕಾರಣಕ್ಕೋಸ್ಕರ ಆಗ್ತಾಯಿದೆ ಏನು ಖಾಸಗಿಯಲ್ಲಿ ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಕೆಲವು ಆಸ್ಪತ್ರೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ವರೆಗೂ ಈ ಸಿ ಸೆಕ್ಷನ್ ಹೆರಿಗೆಗಳು ಮಾಡ್ತಾ ಇದ್ದಾರೆ ಯಾಕೆ ಮಾಡ್ತಾ ಇದ್ದಾರೆ ಅಷ್ಟು ಸೊ ಅಲ್ಲಿ ಏನಾದರೂ ಕ್ರಮ ತಗೊಳ್ಬೋದಾ ಇದ್ರ ಬಗ್ಗೆಯೂ ಕೂಡ ನಾವೊಂದು ಆಡಿಟ್ ರಿಪೋರ್ಟನ್ನು ನಮ್ಮ ನಮ್ಮ ಕೈಗೆ ಈಗ ಬಂದಿದೆ ಸೊ ಮುಂದೆ ಏನು ಕ್ರಮ ತೊಗೊಳ್ಬೇಕು ಯಾಕಂದರೆ ಇದೆಲ್ಲ ಸೂಕ್ಷ್ಮವಾದ ವಿಷಯಗಳು ನಾವು ಯಾರನ್ನು ಕೂಡ ಶಿಕ್ಷಕ ಸಿ ಸೆಕ್ಷನ್ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಬರೋದಿಲ್ಲ ಯಾಕಂದರೆ ಅವರ ವೈಯಕ್ತಿಕ ತೀರ್ಮಾನ ಮತ್ತು ನಮ್ಮ ವಲಯದಲ್ಲಿ ಸರ್ಕಾರಿ ವಲಯದಲ್ಲಿ ನಾವು ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ವೈದ್ಯರಿಗೆ ಮತ್ತು ನಮ್ಮ ಸಿಬ್ಬಂದಿಯವರಿಗೆ ಯಾರು ಈ ಬಾಣಂತಿಯರಿರ್ತಾರೆ ಮತ್ತು ಈ ಗರ್ಭಧಾರಣೆಗೆ ತಯಾರಾಗಿರ್ತಾರೆ ಅವರಿಗೆ ನಾವು ಸ್ವಲ್ಪ ಎಜುಕೇಟ್ ಮಾಡಬೇಕು ಎಜುಕೇಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ನಾವೀಗ ಒಂದು ಹೆಜ ಅದರ ಬಗ್ಗೆಯೂ ಕ್ರಮ ತಗೊಳ್ತಾ ಇದ್ದೀವಿ ಮಾನ್ಯ ಸಭಾಪತಿಗಳೇ ಇಷ್ಟು ಹೇಳ್ಬೋದು ಮತ್ತು ತಾವು ಕೋಲಾರ ಜಿಲ್ಲೆ ಬಗ್ಗೆ ಹೇಳಿದ್ದೀರಾ ಅದು ಖಂಡಿತ ಸಿ ಸಿ ಬಿ ಅದೇನೀಗ ನಿರ್ಮಾಣ ಆದ್ಮೇಲೆ ಅದಕ್ಕೆ ಸಿಬ್ಬಂದಿ ಒದಗಿಸ್ಕೊಡ್ತೀವಿ ಎಮ್ ಸಿ ಎಚ್ ಆಸ್ಪತ್ರೆ ಬೇಡಿಕೆ ಹೆಚ್ಚಿದೆ ಅಂತ ಹೇಳ್ತಾ ಇದ್ದೀರಾ ಎಮ್ ಸಿ ಎಚ್ ಆಸ್ಪತ್ರೆ ಕೊಡುವಂಥದ್ದು ಬೆಡ್ ಆಕ್ಯುಪೆನ್ಸಿ ರೇಟ್ ಪ್ರಕಾರ ಹೆಚ್ಚು ಹೆರಿಗೆಗಳು ಹೆಚ್ಚು ಅಲ್ಲಿ ಅವಶ್ಯಕತೆ ಇದ್ದರೆ ಇದೆ ಅಂತ ನಮಗೆ ಬಂದರೆ ಖಂಡಿತವಾಗಿ ಅಲ್ಲಿ ಎಮ್ ಸಿ ಎಚ್ ಆಸ್ಪತ್ರೆ ಮಾಡಿಸ್ಕೊಡ್ತೀನಿ ಅದ್ರ ಬಗ್ಗೆ ಏನು ಅದು ಆ ಮಾನದಂಡದ ಪ್ರಕಾರ ಇರಬೇಕು ಅಷ್ಟೇ ಅನಾವಶ್ಯಕವಾಗಿ ಏನು ಕಟ್ಬಿಟ್ಟು ಖಾಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಹೆರಿಗೆಗಳು ಹೆಚ್ಚಾಗ್ತಾ ಇರುವಂಥ ಒಂದು ತಾಲೂಕು ಇದ್ದರೆ ಅಲ್ಲಿ ಇನ್ನೊಂದು ಎಂ ಎಮ್ಸಿ ಆಸ್ಪತ್ರೆ ಕೊಡ್ತೀನಿ ನಾನು ಅದ್ರ ಬಗ್ಗೆ ತಾವು ಮಾಡಕ ಡಾಕ್ಟರ್ ಗಳು ಇದ್ದಾರೆ ಸರ್ಕಾರಿ ನೋಡಿ ಅದಕ್ಕೆ ನಾವು ಅದಕ್ಕೆ ಏನು ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೆಡಿಬಿ ಮೀಟಿಂಗ್ ಅಲ್ಲಿ ಇರೋದು ಮೊದಲंगाबाद ರಪ್ನೌರಿ ಪರಿಚನೆ ಮಾಡಿಲ್ಲ ಡಾಕ್ಟ್ರು ಒಂದೇ ಒಂದೇ ಹೆರಿಗೆ ಡಾಕ್ಟರ್ ಅದು ಆತರ ಜನಕಾಲಜಿಸ್ಟ್ ಸಾಕಷ್ಟು ಕಡೆ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲೆಲ್ಲ ಕೆಲವು ಕಡೆ ಶೂನ್ಯ ಇದೆ ಕೆಲವು ಕಡೆ ಒಂದು ಎರಡು ಅದು ಅದಕ್ಕೆ ನಾವು ಏನು ಇದ್ದೀವಿ ಈ ಸಲ ಅವ್ರಿಗೆಲ್ಲರಿಗೂ ಕೂಡ ತಾಲೂಕು ಆಸ್ಪತ್ರೆಗಳು ಶಿಫ್ಟ್ ಮಾಡಿ ಅಲ್ಲಿ ಕೆಲಸಗಳು ಕೊಡ್ತಕ್ಕಂಥದ್ದು ಮಾಡೋದಕ್ಕೆ ಒಂದು ತೀರ್ಮಾನ ನಮ್ಮ ಕ್ಯಾಬಿನೆಟ್ ಅನ್ನು ಅನುಮೋದನೆ ಆಗಿದೆ ಅದನ್ನು ನಾ ಈಗ ಸ್ಥಳಾಂತರ ಮಾಡಿ ಅವ್ರಿಗೆ ನಾವು ಕೊಡುವಂಥ ಸಂಬಳ ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಸಂಬಳ ಕೊಡ್ತೀವಿ ಅವ್ರಿಗೆ ಏನು ಕೆಲಸನೂ ಇಲ್ಲ ಅಥವಾ ತಿಂಗಳಿಗೆ ಐದು ಏರಿಗೆ ಏಳು ಏರಿಗೆಗಳು ಮಾಡ್ತಾರೆ ಅದು ಅದರಿಂದ ಇದು ಖಂಡಿತವಾಗಿಯೂ ಆ ಯಾ ಯಾವ ಒಂದು ಉದ್ದೇಶಕ್ಕೆ ಅವರು ಇದ್ದಾರೆ ಆ ಉದ್ದೇಶ ಸಫಲ ಆಗ್ತಾ ಇಲ್ಲ ಅದಕ್ಕೆ ನಾನು ಅದಕ್ಕೆ ಬೇರೆ ಒಂದು ನೀತಿ ತಗೊಂಡ್ಬಂದಿದ್ದೀನಿ ನಾನು ಸಭಾಪತಿಗಳೇ ಆದರೆ ಈ ವಿಷಯದ ಬಗ್ಗೆ ಎಷ್ಟು ನಾನು ಹೇಳ್ತೀನಿ ಈ ಇದನ್ನ ಒಂದು ಎಲ್ಲ ರೀತಿಯಲ್ಲೂ ಕೂಡ ನಾವು ಇದನ್ನು ನೋಡಬೇಕಾಗ್ತದೆ ಒಂದು ಕಡೆ ಆಸ್ಪತ್ರೆಗಳ ಮೇಲೆ ಕ್ರಮ ತಗೊಳ್ತಕ್ಕಂಥದಕ್ಕೆ ಆಡಿಟ್ ಮಾಡಿಸ್ತಾ ಇದ್ದೀನಿ ಇನ್ನೊಂದು ಕಡೆ ಇದು ಸಾಮಾಜಿಕವಾದಂಥ ಅವ್ರಿಗೆ ಒಂದು ಎಜುಕೇಷನ್ ಕೊಡ್ತಕ್ಕಂಥ ಅರಿ ಜಾಗೃತಿ ಮೂಡಿಸೋದು ಕೂಡ ಇದೆ ಸಭಾಪತಿಗಳೇ ಈಗ ಭಾರತಿ ಮೇಡಮ್ ಅವ್ರು ಹೇಳಿದ್ರು ನೋಡಿ ಇದು ಖಾಸಗಿ ಆಸ್ಪತ್ರೆಗೆ ರೆಫರ್ ತನಿಖೆಗೆ ಸೂಚನೆ ಏನು ಹೇಳಿದ್ರು ಇವತ್ತು ಭಾರತಿ ಮೇಡಮ್ ಅವರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳು ಖಾಸಗಿ ಆಸ್ಪತ್ರೆಗೆ ಈ ನಡೆದಿರೋದು ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ಕೂಡ ವರದಿಯಾಗಿದೆ ಇದರ ಬಗ್ಗೆ ಅಂದರೆ ನಮ್ಮಲ್ಲಿ ಈ ಹೆರಿಗೆಗಳು ಮಾಡ್ತಕ್ಕಂಥದ್ದು ನಮ್ಮಲ್ಲೇ ಆಗಬೇಕು ಹೌದು ನಾವು ರೆಫರ್ ಮಾಡಿದ್ರು ಕೂಡ ಈಗ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರ ಬಂದಿದ್ರೆ ತಾಲ್ಲೂಕು ಆಸ್ಪತ್ರೆಗೆ ರೆಫರ್ ಮಾಡಬೇಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ ಖಾಸಗಿ ಆಸ್ಪತ್ರೆಗೆ ಖಾಸಗಿ ಆಸ್ಪತ್ರೆಗೆ ಪ್ರಕರಣ ಬಹಳ ಬಹಳ ಅಪರೂಪ ಇರಬೇಕು ನನಗೆ ಗೊತ್ತಿಲ್ಲ ಬಹಳ ಅಪರೂಪ ಇರ್ತದೆ ನಮ್ಮಿಂದ ಖಾಸಗಿ ಆಸ್ಪತ್ರೆಗೆ ಎಲ್ಲೋನಸ್ಕರ ರೆಫರ್ ಮಾಡೋದು ಬಹಳ ಅಪರೂಪ. ಈಗ ಏನಾಗಿದೆ ಸಭಾಪತಿಗಳೇ ಅದು ಆ ವಿಚಾರ ಬೇರೆ ಸಭಾಪತಿಗಳೇ ಹೊರ್ತಾರೋ ನಾನು ಅಲ್ಲಲ್ಲ ಖಾಸಗಿ ಆಸ್ಪತ್ರೆಗೆ ರೆಫರ್ ಆಗುವಂತದ್ದು ಬಹಳ ಅಪರೂಪ ಇರ್ತದೆ. ಇಲ್ಲ ನಮ್ಮ ವ್ಯವಸ್ಥೆಯಲ್ಲಿ ಯಾರಿದ್ದಾರೆ ನಮ್ಮಲ್ಲೇ ಇರಗೆ ಸಭಾಪತಿಗಳೇ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋ ಡಾಕ್ಟರ್ಸ್ ಖಾಸಗಿ ಆಸ್ಪತ್ರೆಯಲ್ಲಿ ಸಹ ಕೆಲಸ ಮಾಡ್ತಾರೆ ಸಾಕಷ್ಟು ಕಡೆ ನಿಮ್ಮಲ್ಲಿ ಅದು ನಿಷಿದ್ಧ ಒಪ್ತೀನಿ ಅವರು ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಹಿಂದಿನ ಪೇಶೆಂಟ್ ಬಂದವರನ್ನ ಅಲ್ಲಿಗೆ ರೆಫರ್ ಮಾಡಿ ಇವರೇ ಹೋಗಿ ಅಲ್ಲಿ ಅದನ್ನೇ ಅದೇ ಸಿದ್ಧರೆಯಿಂದ ಮಾಡಿ ಹಣ ಪಡ್ತಿರೋದು ಸಾಕಷ್ಟು ಇದೆ ಇದು ರೆಫರಲ್ನ ಬಹಳ ವಿವರವಾಗಿ ರಿಪೋರ್ಟ್ ಮಾಡಿರೋದು ಕೂಡ ಹೇಳ್ತಾ ಇರೋದು ರೆಫರಲ್ ಎಲ್ಲ ಹೇಳ್ತಾ ಇರೋದು ಅವರು ಅವ್ರು ಹೇಳ್ತಾ ಇರೋದು ಇಲ್ಲಿರೋ ನಮ್ಮಲ್ಲಿರುವಂಥ ಡಾಕ್ಟ್ರು ಅವರೇ ಈ ಬಂದಿರತಕ್ಕಂಥವ್ರನ್ನ ಬೇರೆ ಆಸ್ಪತ್ರೆಗೆ ಕಳಿಸಿ ಅವರಲ್ಲಿ ಖಾಸಗಿ ಕಳಿಸುವಂಥದ್ದು ಅದು ರೆಫರಲ್ ಅಲ್ಲ ಅದು ಅವ್ಯವಹಾರ ಅದು ಅದು ಇಂಟರ್ ಅಡ್ಜಸ್ಟ್ಮೆಂಟ್ ಅದು ಅದಕ್ಕೆ ಏನಾದರೂ ನಮ್ಮ ಮಾಹಿತಿ ಬಂದರೆ ಖಂಡಿತ ನಾವು ಅದ್ರ ಬಗ್ಗೆ ಕ್ರಮ ತೊಗೊಳ್ತೀವಿ ಬಟ್ ಅದು ನಮ್ಮಲ್ಲಿ ಇಲ್ಲದೆ ಹೋದರೆ ಯಾರು ಯಾವುದೇ ಒಬ್ಬ ಇರುವಂಥ ಗೈನಕಾಲಜಿಸ್ಟ್ ಇರ್ಬೋದು ಅಥವಾ ಅಪ್ಸೆಟ್ರೇಷನ್ ಇರ್ಬೋದು ಅವರು ಖಾಸಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದಕ್ಕೆ ಬ್ಯಾನ್ ಇದೆ ಅವ್ರು ಮಾಡೋಕ್ಕೆ ಬರೋದಿಲ್ಲ ಅವ್ರು ಬೇರೆ ಕಡೆ ಕಳಿಸ್ತೀವಿ